ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮದ್ದೂರಿಂದ ಮತ್ತೊಂದು ಬಿಗ್ ನ್ಯೂಸ್ ಈಗ ಬ್ಲಾಸ್ಟ್ ಆಗಿದೆ. ಮದ್ದೂರಲ್ಲಿ ಹಿಂದೂಗಳ ಶಕ್ತಿ ಪ್ರದರ್ಶನ, ಒಗ್ಗಟ್ಟು ಪ್ರದರ್ಶನ. ಬೇರೆ ಯಾರಿಗೂ ತೊಂದರೆ ಕೊಡೋದಕ್ಕಲ್ಲ, ಕೆಣಕೋಕಲ್ಲ, ಕೆರಳಿಸೋದಕ್ಕಲ್ಲ, ಆದ್ರೆ ನಮ್ಮತನವನ್ನ, ನಮ್ಮ ಆಚರಣೆಯನ್ನ, ನಮ್ಮ ಹಕ್ಕನ್ನ ನಾವು ಬಿಟ್ಟುಕೊಡಲ್ಲ ಅಂತ ತೋರಿಸೋದಕ್ಕೆ ಮದ್ದೂರು ಜನರ ತಾಕತ್ತು ತೋರಿಸಿದ್ದಾಯ್ತಲ್ವಾ? ಇದೇ ಹೊತ್ತಲ್ಲಿ ಮೆಗಾ ಡೆವಲಪ್ಮೆಂಟ್ ಆಗ್ತಾ ಇದೆ. ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ಹರಿಸತ್ತಾ? ಹಾಗಾದ್ರೆ ಸಿದ್ದರಾಮಯ್ಯನವ್ರಿಗೆ ಬಹುದೊಡ್ಡ ಟೆನ್ಷನ್ ಅನ್ನೇ ತಂದಿಡಬಹುದು ಈ ಬೆಳವಣಿಗೆ. ಅಲ್ಲಿ ಮದ್ದೂರಲ್ಲಿ ಎಲ್ಲಿ ಗಲಾಟೆ ಎಲ್ಲ ಆಯ್ತಲ್ಲ, ಆ ಸುತ್ತಮುತ್ತ ಜಾಗದಲ್ಲಿ ಆ ಮಸೀದಿಯ ಅಕ್ರಮವ, ಆ ಮಸೀದಿಯ ಡಾಕ್ಯುಮೆಂಟ್ ಮೂಲಕ ಬ್ಲಾಸ್ಟ್ ಆಗಿರೋದೇನೀಗ ಏನು ಮಾಡೋಕ್ ಹೊರಟಿದ್ದಾರೆ? ಹಾಗಾದ್ರೆ ಅಸಲಿಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಮದ್ದೂರು ಜನ, Mandya ಜನ ಇಡೀ ಇಂಡಿಯಾದಲ್ಲಿ ತಮ್ಮ ಪವರ್ ತೋರಿಸಿದ್ರು. ನಿನ್ನೆ ಇಪ್ಪತ್ತೇಳು ಗಣೇಶ ಮೆರವಣಿಗೆ ಸಾಮೂಹಿಕ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿದ್ರು. ಇದುವರೆಗೂ ಒಂದೊಂದೇ ಒಂದೊಂದೇ ಅದರ ಪಾಡಿಗೆ ಹೋಗ್ತಿತ್ತು. ಈಗ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಅಲ್ಲೇ ಬಂದು ಅದೇ ಬೀದಿಯಲ್ಲಿ ಅದೇ ಜಾಗದಲ್ಲಿ ಹಾಡು ಹಾಕಿ, ಡಿಜೆ ಹಾಕಿ, ಪಟಾಕಿ ಹೊಡೆದು ನಮ್ಮ ಆಚರಣೆ ನಮ್ಮ ಹಕ್ಕು, ನಾವು ಬೇರೆ ಯಾರಿಗೂ ತೊಂದರೆ ಕೊಡಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಡಲ್ಲ ಅನ್ನೋ ರೀತಿಯದ್ದೊಂದು ಸಂದೇಶ ಸಾರಿದ್ರು. ಇಡೀ ದೇಶದಲ್ಲಿ ಸದ್ದು ಮಾಡ್ತು. ನ್ಯಾಷನಲ್ ಮೀಡಿಯಾಗಳಲ್ಲಿ, ಲೋಕಲ್ ಬಿಡಿ, ನ್ಯಾಷನಲ್ ಮೀಡಿಯಾಗಳಲ್ಲಿ ನಿನ್ನೆ ಭರ್ಜರಿ ಕವರೇಜ್, ಅಷ್ಟು ದೊಡ್ಡ ಶಕ್ತಿ ಪ್ರದರ್ಶನ ಆಯ್ತು. ಶಾಂತವಾಗಿ ಎಷ್ಟು ಸಿಂಪಲ್ ಆಗಿ ನಡೆದು ಹೋಗ್ತಿತ್ತಲ್ವಾ. ಗಣೇಶ ತಗೊಂಡು ಹೋಗ್ತಿದ್ರು ಮೆರವಣಿಗೆ, ವಿಸರ್ಜನೆ, ಮುಳುಗ್ಸೋ ಒಂದು ಅಲ್ಲೇ ಒಂದು ಸ್ಟೆಪ್ ಹಾಕಿ ಬರ್ತಿದ್ರು. ಆದ್ರೆ ಈ ಒಂದು ಘಟನೆಯಿಂದಾಗಿ ಎಷ್ಟು ದೊಡ್ಡ ಪರಿಣಾಮ ತಾಳ್ತು ಅನ್ನೋದನ್ನ ನೋಡಿದೀವಿ. ಇದ್ರ ಬೆನ್ನಲ್ಲೇ ಮದ್ದೂರಲ್ಲಿ ಮಸೀದಿ ಇರುವ ಜಾಗವೇ ಅಕ್ರಮವ, ಆ ಮಸೀದಿ ಕಟ್ಟಿದ್ದೇ ಅಕ್ರಮ ಅಕ್ರಮವಾಗಿ ಅನ್ನುವಂಥ ಪ್ರಶ್ನೆ ಒಂದೆದ್ದಿದ್ದು ಡಾಕ್ಯುಮೆಂಟ್ ಸಮೇತ ಈಗ ಬಿಗ್ ಬಾಂಬ್ ಬ್ಲಾಸ್ಟ್ ಆಗಿದೆ. ಆದ್ರೆ ಈ ಸ್ವತ್ತು ಡಾಕ್ಯುಮೆಂಟ್ಸ್ ಏನ್ ಹೇಳ್ತಾ ಇದೆ? ಹಾಗಾದ್ರೆ ಎಲ್ಲ ಪ್ರಾಪರ್ ಡಾಕ್ಯುಮೆಂಟ್ಸ್ ಇಲ್ವಾ? ಇಲ್ಲಿ ಮೊದಲು ಮದ್ರಸಾ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಅನ್ನೋ ರೀತಿಯಲ್ಲಿ ನಡೆಸ್ತಾ ಇದ್ರು. ಆಗ ಸ್ಥಳೀಯರು ಹೇಗೋ ಸುಮ್ಮನಿದ್ರು. ಆಮೇಲೆ ಮಸೀದಿ ಆಯ್ತು, ಅದಾದ ಮೇಲೆ ಈ ಘಟನೆ ಬೇರೆ ಆಯ್ತು. ಈಗ ಜನ ರೊಚ್ಚಿಗೆದ್ದಿದ್ದಾರೆ. ಆದ್ರೆ ಎಲ್ಲ ಮೂಲ ಕೆದಕ್ತಾ ಇದ್ದಾರೆ. ತುಂಬಾ ದಿನಗಳಾಗಿಲ್ಲ ಇಲ್ಲಿ ಮಸೀದಿ ಬಂದು. ಈಗ ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಇದನ್ನ ಇನ್ನೂ ಕ್ರಾಸ್ ಚೆಕ್ ಮಾಡಬೇಕು, ಸರ್ಕಾರ ಖಚಿತಪಡಿಸಬೇಕು, ನೋಡಿ ಇನ್ವೆಸ್ಟಿಗೇಷನ್ ಒಳಪಡಿಸ್ತಾರಾ ಅಥವಾ ಕಾನೂನು ಹೋರಾಟ ಸಪರೇಟ್ ಆಗಿ ಯಾರಾದರೂ ಮಾಡೋಕೆ ಶುರು ಮಾಡಬಹುದು. ಅಲ್ಲಿ ಬಿಜೆಪಿಯವರು ವಕೀಲರ ನಿಯೋಗದ ಸಮೇತ, ಅಂದ್ರೆ ಬಿಜೆಪಿ ಲೀಗಲ್ ಸೆಲ್ ಅಲ್ಲಿಗೆ ಅಖಾಡಕ್ಕೆ ಧುಮುಕಿದೆ. ವಕೀಲರ ನಿಯೋಗ ಒಂದು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಿದೆ. ಈ ಡಾಕ್ಯುಮೆಂಟ್ಸ್ ಯಾವ ರೀತಿ ಕಾನೂನು ಹೋರಾಟ ಕೈಗೆತ್ತಿಕೊಳ್ಬಹುದು ಅಂತ ಕೇಸ್ ಹಾಕೋದಿಕ್ಕೆ ಈಗ ತಯಾರಿಯಾಗಿದೆ. ಸಂಪೂರ್ಣ ಈ ಮಸೀದಿ ಜಾಗವೇ ಅಕ್ರಮ ಅನ್ನುವಂಥ ಗಂಭೀರವಾದ ಆರೋಪ ಈ ವಿಚಾರ ಸಿಡಿದಿರೋದು. ಈಗ ನಂಬರ್ ಒನ್, ಪರ್ಮಿಷನ್ ತಗೊಂಡಿಲ್ಲ ಸಂಬಂಧಪಟ್ಟ ಇಲಾಖೆಯಿಂದ. ಅಲ್ಲಿ ಧಾರ್ಮಿಕ ಕೇಂದ್ರವನ್ನು ನಿರ್ಮಿಸುವಾಗ ಒಂದು ಬಿಲ್ಡಿಂಗ್ ಕಟ್ಟುವಾಗೆ ಪರ್ಮಿಷನ್ ಬೇಕಲ್ವಾ, ಪಾಲಿಕೆದು ಲೋಕಲ್ ಆಗಿ ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕು. ಮಸೀದಿ ಧಾರ್ಮಿಕ ಕೇಂದ್ರಗಳನ್ನು ಕಟ್ಟುವಾಗ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಪರ್ಮಿಷನ್ ಬೇಕಾಗತ್ತೆ. ಆ ಪರ್ಮಿಷನ್ ಆಗಿಲ್ಲ ಅಂತ ಹೇಳಲಾಗ್ತಿದೆ. ಈಗ ವಕೀಲರ ನಿಯೋಗ ಆ ಆರೋಪಗಳ ಸುತ್ತ ಕ್ರಾಸ್ ಚೆಕ್ ಮಾಡ್ತಿದೆ, ಕಾನೂನು ಹೋರಾಟಕ್ಕೆ ತಯಾರಿ ಮಾಡ್ಕೊಂಡಿರೋದು. ಮತ್ತು ಡಿ ಸಿಗೆ ಕಂಪ್ಲೇಂಟ್ ಕೂಡ ಹೋಗಿರುತ್ತೆ ಈ ಬಗ್ಗೆ. ಸಿಕ್ಕಾಪಟ್ಟೆ ಜನ ಸಹಿ ಹಾಕಿ ಇಲ್ಲಿ ಮಸೀದಿ ಬರಬಾರ್ದು, ಮತ್ತಿದು ಕಾನೂನು ಪ್ರಕಾರನೂ ಆಗ್ತಿಲ್ಲ ಅಂತ ಡಿ ಸಿಗೆ ದೂರು ಕೂಡ ಕೊಟ್ಟಿರ್ತಾರೆ. ಎಲ್ಲಿ ತನಕ ಅಂದ್ರೆ ಈ ಡಾಕ್ಯುಮೆಂಟ್ಸ್ ಸಮೇತ ಇಲ್ಲಿ ಏನೇನು ಅಕ್ರಮ ಆಗಿದೆ, ಇಲ್ಲಿ ಅಸಲಿಗೆ ತೋರಿಸಿರೋದು ಡಾಕ್ಯುಮೆಂಟ್ ಅಲ್ಲಿ ಇರೋದು, ಈಗ ಸಿಕ್ಕಿರುವಂತಹ ಡಾಕ್ಯುಮೆಂಟ್ಸ್ ಹೇಳ್ತಾ ಇರೋ ಪ್ರಕಾರ ಒಂದು ಫ್ಲೋರು, ಅದು ಕೂಡ ಸ್ವಂತ ವಾಸಕ್ಕೆ, ಅಂದ್ರೆ ಯಾವುದೇ ಧಾರ್ಮಿಕ ಕೇಂದ್ರ, ಪೂಜಾ ಕೇಂದ್ರ, ಮಸೀದಿ ಮತ್ತೊಂದು ಅದಕ್ಕಿಲ್ಲ ಪರ್ಮಿಷನ್. ಡಾಕ್ಯುಮೆಂಟ್ ಅಲ್ಲಿ ಇರೋದು ವಾಸಕ್ಕೆ, ಅದು ಕೂಡ ನೆಲ ಮಹಡಿ ಮಾತ್ರ. ಆದ್ರೆ ಅಲ್ಲಾಗಿರೋದೇ ಬೇರೆ. ಡಾಕ್ಯುಮೆಂಟ್ ಅಲ್ಲಿ ತೋರಿಸಿರೋದು ಶೀಟ್, ಇಲ್ಲಿ ಕಂಪ್ಲೀಟ್ ಬಿಲ್ಡಿಂಗ್ ಆಗಿದೆ, ಮೂರು ಫ್ಲೋರ್, ಎರಡು ಮೂರು ಫ್ಲೋರ್ ಆಗಿದೆ. ಮತ್ತಿದು ಎಲ್ಲಕ್ಕಿಂತ ಪ್ರಮುಖವಾಗಿ ವಾಸಕ್ಕಲ್ಲ, ಬದಲಾಗಿ ಮಸೀದಿಯಾಗಿ ಬಳಕೆ ಆಗ್ತಿದೆ. ಮೊದಲು ಇಲ್ಲಿ ಮದ್ರಸಾ ಮಾಡಿ ಟೀಚಿಂಗು ಅದು ಇದು ಅಂತ ಸ್ವಲ್ಪ ದಿನ ಸಮಯ ಕಳೆದು ಆಮೇಲೆ ಮಸೀದಿ ಕಟ್ಟಿ ಬಹಳ ದೊಡ್ಡ ಅಕ್ರಮ ಎಸಗಿದ್ದಾರೆ ಅನ್ನೋದು ಗಂಭೀರವಾದ ಆರೋಪ. ಇದು ಸತ್ಯನ ಸುಳ್ಳ? ಈಗ ವಕೀಲರ ನಿಯೋಗ ಆ ಡಾಕ್ಯುಮೆಂಟ್ಸ್ ಸಮೇತ ಕಾನೂನು ಹೋರಾಟಕ್ಕೆ ಇಳಿತಾ ಇರೋದು ನೋಡ್ಬೇಕು. ಈ ಡಾಕ್ಯುಮೆಂಟ್ಸ್ ಹೇಳ್ತಾ ಇರೋ ಪ್ರಕಾರ ಕಂಪ್ಲೀಟ್ ಅಕ್ರಮ ಆಗಿದೆ ಅಂತ ಈಗ ರಿಲೀಸ್ ಆಗಿರುವಂತಹ ಡಾಕ್ಯುಮೆಂಟ್ಸ್ ಹೇಳ್ತಿರೋದು. ಮತ್ತು ಈ ಡಾಕ್ಯುಮೆಂಟ್ಸ್ ಅನ್ನ ಪ್ರಧಾನಿ ಮೋದಿ ಅವ್ರಿಗೆ ಕಳಿಸ್ಕೊಟ್ಟು, ಸಿದ್ದರಾಮಯ್ಯನವ್ರಿಗೆ ಕಳಿಸ್ಕೊಟ್ಟು, ಸಂಬಂಧಪಟ್ಟಂತ ಸಚಿವರಿಗೆ ಕಳಿಸ್ಕೊಟ್ಟು ಈಗಾಗಲೇ ದೂರನ್ನ ದಾಖಲಿಸಿದ್ದಾರೆ, ದಯವಿಟ್ಟು ಕ್ರಮ ಕೈಗೊಳ್ಳಿ ಅಂತ. ಇದುವರೆಗೆ ಆಕ್ಷನ್ ಆಗಿಲ್ಲ. ಈಗ ಬರೀ ರಾಜಕಾರಣಿಗಳ ಲೆವೆಲ್ ಅಲ್ಲ, ಕಾನೂನು ಹೋರಾಟವನ್ನೇ ಮಾಡ್ತೀವಿ ಅಂತ ಅಖಾಡಕ್ಕೆ ಧುಮುಕಿದ್ದು ಬಹುದೊಡ್ಡ ಆಘಾತ ಕಾದಿದೆಯಾ? ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಾ? ಡಾಕ್ಯುಮೆಂಟ್ಸ್ ಅನ್ನ ಪರಿಶೀಲಿಸಿ ಅಕ್ರಮ ಆಗಿದ್ದೇ ಹೌದಾದ್ರೆ, ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ, ಅಕ್ರಮ ಆಗಿದ್ದೇ ಹೌದಾದ್ರೆ ಏನ್ ಮಾಡುತ್ತೆ ಈಗ ಸಿದ್ದರಾಮಯ್ಯ ಸರ್ಕಾರ? ಇಕ್ಕಟ್ಟಲ್ಲಿ ಸಿಲುಕಿದ್ರ ಸಿದ್ದರಾಮಯ್ಯ ಅನ್ನೋ ತನಕ ಈಗ ಚರ್ಚೆಗಳು ಗಮನ ಸೆಳೀತಾ ಇರೋದು. ಇಲ್ಲಿ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲೇನೋ ಎರಡು ಮೂರು ಮಸೀದಿಗಳಿವೆ. ಜಾಮಿಯಾ ಮಸೀದಿಗೆ ಸಂಬಂಧಪಟ್ಟಂತೆ ಮುಖಂಡರು ಒಪ್ಕೊಂಡ್ರು, ಹೌದು ತಪ್ಪಾಗಿದೆ, ಹುಡುಗರು ತಪ್ಪು ಮಾಡಿದ್ದಾರೆ ಅಂತ. ಅಂದ್ರೆ ಅಲ್ಲಿರುವಂತಹ ಕೆಲವರು ಪ್ರಮುಖರು, ಅಂದ್ರೆ ಸಮುದಾಯದ ಪ್ರಮುಖರೇ ಮದರಸಾ ಮಾಡಿ ಆಮೇಲೆ ಮಸೀದಿ ಮಾಡಿ ಯಾವ ರೀತಿ ಕನ್ವರ್ಟ್ ಮಾಡಿಬಿಟ್ರು ಅಲ್ಲಿರುವಂತಹ ಜಾಗದ ಸಂಪೂರ್ಣ ಚಿತ್ರಣವನ್ನ ಅನ್ನುವಂಥದ್ದೊಂದು ಆರೋಪ ಇರೋದು. ಈಗ ಸುಮಾರು ಕಡೆಗಳಲ್ಲಿ ಇಂಥ ಆರೋಪಗಳು ಇರ್ತಾವಲ್ಲ, ಫಸ್ಟು ಒಂದು ಶೀಟ್ ಹಾಕಿರ್ತಾರೆ, ಆಮೇಲೆ ಮದರಸ ಆಗುತ್ತೆ, ಆಮೇಲೆ ಅದು ಮಸೀದಿ ಆಯ್ತು ಅಂತ. ಅದೇ ರೀತಿ ಏನಾದರೂ ಆಗಿದೆಯಾ ಇಲ್ಲಿ? ಡಾಕ್ಯುಮೆಂಟ್ಸ್ ಆ ರೀತಿ ಹೇಳ್ತಾ ಇದೆ, ರಿಲೀಸ್ ಆಗಿರೋ ಡಾಕ್ಯುಮೆಂಟ್ಸ್ ಅದರ ಸತ್ಯಾಸತ್ಯತೆ ಇನ್ನಷ್ಟೇ ಗೊತ್ತಾಗಬೇಕು. ಬಿಜೆಪಿ ಕೂಡ ಈ ಕಾನೂನು ಹೋರಾಟವನ್ನ ಕೈಗೆತ್ಕೊಂಡಿರೋದು. ಮತ್ತೊಂದು, ಮದ್ದೂರಲ್ಲಿ ಎಂಥ ಒಂದು ಸ್ಟ್ರೆಂಗ್ತ್ ಇದೆ, ಒಗ್ಗಟ್ಟಿದೆ ಅಂದ್ರೆ ಇದನ್ನ ನೋಡಿ ಇಡೀ ರಾಜ್ಯ ಇಡೀ ದೇಶ ಕಲಿಬೇಕಾಗಿರೋದು ನೋಡಿ. ಮದ್ದೂರಿನ ವಕೀಲರು ಒಬ್ಬರೇ ಒಬ್ರು ಕೇಸ್ ತಗೊಳ್ತಿಲ್ಲ, ವೃತ್ತಿ ಧರ್ಮ ಅಂತ ಹೋಗ್ತಾ ಇಲ್ಲ. ಒಬ್ಬರೇ ಒಬ್ರು ಆ ಕಲ್ಲು ಎಸೆದವರು ಎಲ್ಲ ಸಿಕ್ಬಿದ್ದಿದ್ದಾರೆ ಅಲ್ವಾ, ಈಗ ಎಲ್ಲಾರನ್ನ ಒದ್ದು ಒಳಗೆ ಹಾಕಿದಾಗಿದೆ. ಅದು ಯಾವುದೇ ಧರ್ಮದವ್ರಿರ್ಲಿ, ಇಂಥ ಕೆಲಸ ಮಾಡೋದು ವಿಷ ಬೀಜ ಬಿತ್ತಂಥವ್ರು ಶಿಕ್ಷೆ ಅನುಭವಿಸ್ಲೇಬೇಕು. ಅಂಥವ್ರು ಇಂಥವ್ರು ಅಂತಿಲ್ಲ, ಎಲ್ಲರಿಗೂ ಸಮಾನ ಕಾನೂನು ಅಂದಾಗ ಈಗ ಎಲ್ಲರನ್ನೂ ಒಳಗಡೆ ಹಾಕಿದಾರಲ್ವಾ. ಒಬ್ಬರೇ ಒಬ್ರು ಮದ್ದೂರ್ನ ವಕೀಲರು ಕೇಸ್ ತಗೊಳ್ತಿಲ್ಲ. ಈ ತರ ಆಗಬಿಟ್ರೆ ನೋಡಿ, ಈಗ ಜನ ಆಕ್ರೋಶ ವ್ಯಕ್ತಪಡಿಸಿದ್ದೇನು, ಇಲ್ಲಿ ಕೇಸ್ ಹಾಕ್ತೀರಾ, ನಾಳೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಎಲ್ಲರ ಕೇಸ್ ಖುಲಾಸೆ ಮಾಡಿಸ್ಬಿಡ್ತೀರಾ, ವಾಪಸ್ ತಗೊಂಡ್ಬಿಡ್ತೀರಾ, ಅಮಾಯಕರು ಅಂತ ರಿಲೀಸ್ ಮಾಡ್ಬಿಡ್ತೀರಾ, ಹಿಂದೆಲ್ಲ ಆಗಿಲ್ವಾ? ಎನ್ ಐ ಎಗೆ ಹೋಗಿರೋ ತನಕದ ಒಂದು ಗಂಭೀರ ಸ್ವರೂಪದ ಕೇಸಲ್ಲೇ ವಾಪಸ್ ತಗೊಂಡಿರೋದಿಲ್ವಾ ಅಂತೆಲ್ಲ ಆಕ್ರೋಶ ವ್ಯಕ್ತವಾಗಿತ್ತು. ಬಿಜೆಪಿ ಕೂಡ ಮುಗಿಬಿದ್ದಿತ್ತು. ಆದ್ರೆ ಇಲ್ಲಿ ನೋಡಿ, ಇವರು ಕಾನೂನು ಹೋರಾಟ ಮಾಡೋದಕ್ಕೆ ವಕೀಲರು ಸಿಕ್ಕಿದ್ರೆ ತಾನೇ ಇವ್ರು ಬಚಾವಾಗೋದು. ಅಷ್ಟರ ಮಟ್ಟಿಗೆ ಈಗ ಮದ್ದೂರು ಜನರೇ ತಕ್ಕ ಶಾಸ್ತಿ ಮಾಡ್ತಿದ್ದಾರೆ. ಮದ್ದೂರ್ನ ಒಬ್ಬೊಬ್ರು ವಕೀಲರು ಕೂಡ ಶಪಥ ಮಾಡಿದ್ದಾರೆ, ನಾವು ಈ ಕೇಸ್ ಮುಟ್ಟಲ್ಲ, ನಾವು ಈ ಕೇಸ್ ಮುಟ್ಟಲ್ಲ. ನೋಡಿ, ಇದು ಶಕ್ತಿ ಪ್ರದರ್ಶನ ಮಾಡೋದಂದ್ರೆ ಮತ್ತೊಬ್ಬರನ್ನ ಕೆಣಕೋಕಲ್ಲ, ಕೆರಳಿಸೋದಕ್ಕಲ್ಲ, ಬದಲಾಗಿ ನಮ್ಮ ಅಸ್ತಿತ್ವವನ್ನ ಉಳಿಸಿಕೊಳ್ಳೋದಿಕ್ಕೆ ಮದ್ದೂರ್ನ ವಕೀಲರಿಗೆ ಅಭಿನಂದನೆಯನ್ನ ಸಲ್ಲಿಸಿದೆ. ಈಗ ಬಿಜೆಪಿ ಲೀಗಲ್ ಟೀಮ್ ಕೂಡ ಭೇಟಿ ಕೊಟ್ಟು
ಏನು ಕಳೆದ ಎರಡು ದಿವಸದ ಹಿಂದೆ ಏಳನೇ ತಾರೀಕು ಮದ್ದೂರಿನ ನಗರದಲ್ಲಿ ರಾಮ್ ರಹೀಂ ನಗರದಲ್ಲಿ ರಾತ್ರಿ ಏಳು ಗಂಟೆಗೆ ಗಣೇಶೋತ್ಸವದಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಇಡೀ ರಾಜ್ಯದ ಎಲ್ಲ ಮಾಧ್ಯಮಗಳು, ಪತ್ರಿಕೆಗಳಲ್ಲಿ ನಾವೆಲ್ಲ ಗಮನಿಸಿದ್ದೇವೆ. ಸಮಾಜಘಾತಕರ ವಿರುದ್ಧವಾಗಿ ನಮ್ಮ ಮದ್ದೂರಿನ ವಕೀಲರ ಸಂಘ ಒಂದು ಸಾಂಕೇತಿಕ ನಿರ್ಣಯವನ್ನು ಕೈಗೊಂಡು ಕೈಗೊಂಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಸಂತೋಷ ಮತ್ತೆ ಒಂದು ಅಭೂತಪೂರ್ವವಾದಂಥ ಒಂದು ನಡೆ ಅಂತೇಳಿ ನನಗನ್ನಿಸ್ತು. ಏನು ಈ ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಎಂ ಎನ್ ಶಿವಣ್ಣ ಸರ್ ಏನಿದ್ದಾರೆ, ನಮ್ಮ ಮದ್ದೂರು ವಕೀಲರ ಸಂಘದ ಅಧ್ಯಕ್ಷರು, ಮತ್ತೆ ನಮ್ಮ ಸುಮಂತ್ ಸರ್ ಪ್ರಧಾನ ಕಾರ್ಯದರ್ಶಿಯವರು, ಹಾಗೇನೆ ನಮ್ಮ ಖಜಾಂಚಿಯಾದ ಪ್ರಸನ್ನ ಅವರಿರ್ಬೋದು, ಜಂಟಿ ಕಾರ್ಯದರ್ಶಿಯಾದ ಸುವರ್ಣ ಮೇಡಮ್ ಇರ್ಬೋದು, ನಮ್ಮ ಹಿರಿಯ ವಕೀಲರು ಮಾಜಿ ಸರ್ಕಾರಿ ವಕೀಲರಾದಂಥ ಮಲ್ಲೇಶ್ ಅವರಿರ್ಬೋದು, ಇವರೆಲ್ಲರೂ ಕೂಡ ಈ ಮದ್ದೂರಿನಲ್ಲಿ ಇಂಥ ಘಟನೆ ನಡೀಬಾರ್ದಿತ್ತು, ನಡೆದಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಆಘಾತವಾಗಿದೆ. ಈ ಥರ ಸಮಾಜಘಾತಕ ಕಿಡಿಗೇಡಿಗಳಿಗೆ ನಾವು ಯಾವುದೇ ರೀತಿಯಲ್ಲೂ ಕೂಡ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಿ ಅವರು ಪ್ರತಿ ಸಲ ಈ ಥರದ ಕಾರ್ಯಗಳಲ್ಲಿ ಮರುಕಳಿಸದ ರೀತಿಯಲ್ಲಿ ಈ ಇಂಥ ದುಷ್ಟ ಶಕ್ತಿಗಳಿಗೆ ಒಂದು ಪಾಠ ಕಲಿಸ್ಬೇಕು ಅಂತೇಳಿ ಈ ದುಷ್ಟ ಶಕ್ತಿಗಳ ವಿರುದ್ಧ ನಾವ್ಯಾರೂ ಕೂಡ ಧ್ವನಿ ಎತ್ತಬೇಕು ಅಂತೇಳಿ ನಮ್ಮ ವಕೀಲರ ಸಂಘದ ಎಲ್ಲರೂ ಕೂಡ ಒಂದು ನಿರ್ಣಯವನ್ನು ಮಾಡಿ ತಾಲೂಕು ಕಚೇರಿಗೆ ಹೋಗಿ ತಾಲೂಕು ಗಂ ದಂಡಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸೋದ್ರ ಮೂಲಕ ನಾವು ಈ ದುಷ್ಟಶಕ್ತಿಗಳ ಪರವಾಗಿ ವಕಾಲತ್ತನ್ನು ವಹಿಸೋದಿಲ್ಲ ಅಂತೇಳಿ ಯಾವಾಗ ಮದ್ದೂರಿನ ವಕೀಲರು ನಿರ್ಣಯವನ್ನು ತೆಗೆದುಕೊಂತಾರೆ, ಆಗ ಇಡೀ Mandya ಜಿಲ್ಲೆಯ ಎಲ್ಲ ವಕೀಲರ ಸಂಘಗಳು ಕೂಡ ಈ ದುಷ್ಟ ಶಕ್ತಿಗಳನ್ನ ಸದೆ ಹೊಡಿಬೇಕು, ಇವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕು, ಗಡಿಪಾರು ಮಾಡಬೇಕು ಅಂತ ವಿಚಾರವನ್ನ ಇಟ್ಟುಕೊಂಡು ಇವತ್ತು ವಕೀಲರ ಸಂಘ ಒಂದು ಇವರಿಗೆ ಯಾವುದೇ ರೀತಿಯ ವಕಾಲತ್ತನ್ನು ವಹಿಸಬಾರದು ಯಾವುದೇ ವಕೀಲರು ಅಂತೇಳಿ ಒಂದು ನಿರ್ಣಯ ಮಾಡಿರ್ತಕ್ಕಂಥದ್ದನ್ನ ನಾವು ಸ್ವಾಗತಿಸ್ತಾ.
ಈ ಒಗ್ಗಟ್ಟು ನಿಜಕ್ಕೂ ಬಲ ಕೊಟ್ಟಿದೆ, ಫಲ ಕೊಟ್ಟಿದೆ ಅಂತ ಲೀಗಲ್ ಟೀಮ್ ಹೋಗಿ, ಬಿಜೆಪಿ ಅವರು ಹೋಗಿ ಅಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ. ರಾಮ್ ರಹೀಂ ನಗರದ ಮಸೀದಿಯ ಕುರಿತ ದಾಖಲೆ ಕೂಡ ಪರಿಶೀಲಿಸ್ತಾ ಇದ್ದಾರೆ. ಈಗಾಗಲೇ ಹೇಳಿದ ಹಾಗೆ ರಾಜ್ಯ ಕಾನೂನು ಪ್ರಕೋಷ್ಠ ಟೀಮ್ ಮಾಹಿತಿಯನ್ನು ಪಡ್ಕೊಂಡಿದೆ. ರಾಜ್ಯ ಕಾನೂನು ಪ್ರಕೋಷ್ಠದ ರಾಜ್ಯ ಸಂಚಾಲಕ ವಸಂತ್ ಕುಮಾರ್, ಅಯ್ಯಪ್ಪ, ರಮೇಶ್, ನರಸಿಂಹಮೂರ್ತಿ, ಚಂದನ್ ಕುಮಾರ್ ಇನ್ನಿತರರು ಸೇರಿ ಅಲ್ಲಿ ಭಾಗಿಯಾಗಿ ಮಾಹಿತಿ ಪಡ್ಕೊಂಡಿದ್ದಾರೆ. ಸೊ ಈಗ ಮಸೀದಿಯ ಅಸ್ತಿತ್ವ, ಅದರ ಡಾಕ್ಯುಮೆಂಟ್ಸು, ಆ ಜಾಗ ಎಲ್ಲದರ ಬಗ್ಗೂ ಕೂಡ ಗಂಭೀರವಾದ ವಿಚಾರ ಒಂದು ಬ್ಲಾಸ್ಟ್ ಆಗಿರೋದು. ಆ ಮಸೀದಿಯಲ್ಲಿ ಇರಲೇಬಾರದಿತ್ತು, ಅಕ್ರಮವಾಗಿ ಬಂದದ್ದಲ್ಲದೆ ಕಲ್ಲು ತೋರಿದ್ದಾರೆ ಅಂತ ಆರೋಪ ನೋಡ್ಬೇಕೀಗ. ನೋಡಿ, ನಿನ್ನೆ ಎಷ್ಟು ಬ್ಯೂಟಿಫುಲ್ ಆಗಿ ಶಕ್ತಿ ಪ್ರದರ್ಶನ ಮಾಡಿದ್ರು, ಯಾರಿಗೂ ತೊಂದರೆ ಮಾಡಲಿಲ್ಲ, ಯಾರಿಗೂ ತೊಂದರೆ ಮಾಡಲಿಲ್ಲ. ಕೇಸರಿ ಶಾಲನ್ನ ಬೀಸ್ತಾ ಹೆಜ್ಜೆ ಹಾಕಿದ್ರು. ಎಲ್ಲಿ ಲಾಠಿ ಚಾರ್ಜ್ ಆಯ್ತೋ ಅಲ್ಲೇ ಒಂದು ಗಂಟೆ ಒಂದು ಗಂಟೆ ಡಾನ್ಸ್ ಮಾಡ್ತಾರೆ, ಪಟಾಕಿ ಸಿಡಿಸ್ತಾರೆ. ಇದೆಲ್ಲದಕ್ಕೂ ಕಾನೂನಲ್ಲಿ ಅವಕಾಶ ಹಿಂದೂ ಧರ್ಮಕ್ಕೂ ಇದೆ ತಾನೆ, ಯಾಕೆ ನಮಗೇನೆಲ್ಲ ಬ್ಯಾನ್ ಆಗಿಲ್ವಲ್ಲ ಈ ದೇಶದಲ್ಲಿ. ಅದೇ ಜಾಗದಲ್ಲಿ ಹೋಗಿ ಎಲ್ಲಿ ಕಲ್ಲು ಹೊಡಿತಾರೋ, ಎಲ್ಲಿ ಲಾಠಿ ಚಾರ್ಜ್ ಮಾಡಿದ್ರೋ, ನಮ್ಮ ಹಕ್ಕು ಕೇಳಿದ್ದಕ್ಕೆ ಎಲ್ಲಿ ಏಟು ಕೊಟ್ಟರೋ ಅಲ್ಲೇ ಹೋಗಿ ಗಂಟೆ ಗಟ್ಟಲೆ ನಿಂತು ಹೋರಾಟ ಮಾಡಿದ್ರು. ಒನ್ಸ್ ಅಗೇನ್ ಹೇಳ್ತಿದ್ದೀನಿ, ಇದು ಯಾರನ್ನ ಕೆರಳಿಸೋದಕ್ಕಲ್ಲ, ಬದಲಾಗಿ ನಮ್ಮ ಆಚರಣೆಯನ್ನ ನಾವು ಯಾರಿಗೂ ತೊಂದರೆ ಕೊಡದೆ ಮಾಡ್ತೀವಿ. ಏನಾದ್ರೂ ತೊಂದರೆ ಆಯ್ತಾ? ನಿನ್ನೆ ಮಾಡಿದ್ದಕ್ಕೆ ತೊಂದರೆ ಆಯ್ತಾ? ಆಗಿಲ್ಲ ತಾನೆ. ಮಸೀದಿ ಎದುರಿಗೆ ಕುಣಿದಿದ್ದಾರೆ, ಏನ್ ತೊಂದರೆ ಆಯ್ತು? ನಮ್ಮ ಆಚರಣೆ ನಮಗೆ. ಈಗ ಅವ್ರು eidmilad ಮೆರವಣಿಗೆ ದೇವಸ್ಥಾನದ ಮುಂದೆ ಹೋದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗತ್ತಪ್ಪ ಅಂದ್ರೆ ಸರಿ ಇಲ್ಲ ಅಂತಾನೆ ಆಗತ್ತೆ, ಅವ್ರ ವಿರುದ್ಧನೂ ಕ್ರಮ ಆಗ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಪರಸ್ಪರ ಹೊಂದಾಣಿಕೆಯಷ್ಟೇ ಇಲ್ಲಿ ಬೇಕಾಗಿರೋದು ಅನ್ನುವಂಥ ಅತಿ ದೊಡ್ಡ ಸಂದೇಶವನ್ನ ಅತಿ ದೊಡ್ಡ ಸಂದೇಶವನ್ನ ಇಡೀ ಮದ್ದೂರಿನ ಜನ, Mandya ದ ಜನ ಇಂಡಿಯಾಗ ತಲುಪಿಸಿದ್ದಾರೆ. ಸೊ ಗಮನ ಸೆಳೀತಿದೆ ಬೆಳವಣಿಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.